ಗ್ರಾಮ ಪಂಚಾಯಿತಿ ಸದಸ್ಯನೊಬ್ಬ ಕಂಪ್ಯೂಟರ್ ಆಪರೇಟರ್ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಜಾಜೂರು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಕಂಪ್ಯೂಟರ್ ಆಪರೇಟರ್ ವಿಶ್ವೇಶ್ವರಯ್ಯನ ಮೇಲೆ ಸೋಮವಾರ ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದೇಶ್ ಏಕಾಏಕಿ ಕಚೇರಿಯಲ್ಲಿ ಹಲ್ಲೆ ಮಾಡಲಾಗಿದ್ದು, ಗಾಯಗೊಂಡ ಕಂಪ್ಯೂಟರ್ ಆಪರೇಟರ್ ಪರಶುರಾಂಪುರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆದು ಪರಶುರಾಂಪುರ ಠಾಣೆಗೆ ರಕ್ಷತಿ ಹಾಗೂ ಹಲ್ಲೆ ಮಾಡಿದ ಸದಸ್ಯನ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ದೂರು ನೀಡಿದ್ದಾರೆ ಎನ್ನಲಾಗಿದೆ. ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ವಿಡಿಯೋ ದೃಶ್ಯ ಹಾಗೂ ಕಂಪ್ಯೂಟರ್ ಆಪರೇಟರ್ ವಿಶ್ವೇಶ್ವರಯ್ಯ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ತೋರ್ಸ್ಬಾರ.
ಇವಾಗ ಏನು ಪ್ರಾಬ್ಲಮ್ ಆಯ್ತಣ್ಣ?
ತಗಸ್ಬಾರ್ಲಿ, ನೀನು ಬರಬೇಡ ನನಗಷ್ಟೇ.
ಸರಿ, ಆಯ್ತು, ಬರಲ್ಲ ಬಿಡು.
ನಾನು ಬೈಯಲ್ಲ, ನೀನು ಬರಬೇಡ. ನೀನು ಲ್ಯಾಪ್ಟಾಪ್ ಇಕ್ಕೋಬೇಕಿಲ್ಲ.
ಹ್ಞೂ, ಇಕ್ ನೋಡು.
ಇಕ್ಕೋಗ್ಬೇಕು ನನಗೆ. ನಾನು CS ತಗೊಂಡೋಗ್ ನಾ ಲ್ಯಾಪ್ಟಾಪ್ನ ಏನು ಕಡೆ ಇದ್ದೀನಿ ನಾನು. ನೀವು ಹೇಳ್ದಂಗೆ ಕೇಳ್ಕೊಂಡು ನಾವು ಬಂಡವಾಳ ಹಾಕಿ ಶಾರ್ಟ್ ಇರ್ಬೇಕು ನಿಮ್ಮ ಇಲ್ಲಿ. ಎಷ್ಟು ಹೇಳಲ್ಲ ಕೇಳಲ್ಲ ಮಗ, ಅತಿ ಮಾಡ್ತಾರಲ್ಲ ನೀವು. ನೀನೇನಂತಿದ್ದೆ ಎನ್ನ ತೆಗ್ದ ಹೋದೆ, ಗಂಗನ ಕಾಲ ಗಲಾಟೆ ಮಾಡ್ದ, ಶಾರ್ಟ್ ಬೆಂಕಿ ಹೋದೆ. ವಾರ ಆದ್ಮೇಲೆ ನಾನು ಬರೋಲ್ಲ ಪಂಚಾಯತಿಗೆ ಅಂತ ಶಾರ್ಟ್ ಯಾರಕ್ಕೆ ಬಂದಿದ್ರು ಅವತ್ತು?
ನೀವ್ಯಾಕೆ ಕರ್ಕೊಬಂದು ಮನೆಗೆ ಬಂದು?
ನಾನು ಕರ್ಕೊ ಬಂದಿನ್ನ.
ಮತ್ತೆ ಮನೆಗೆ ಯಾಕೆ ಬಂದ?
ಗಂಗನ ಗುದ್ದಾಡ್ದಾಗ ಅರ್ಧಂಬರ್ಧ ಎಣ್ಣೆ ತೆಗ್ದೆ, ಹಾಳು ಮಾಡಿ ಹೋದೆ.
ಅಲ್ಲಣ್ಣ, ಇವಾಗ ಕಲ್ಲೇಶಣ್ಣ ಗಲಾಟೆ ಆದ್ಮೇಲೆ ನೀವು ಮನೆಗೆ ಬಂದು ಯಾಕೆ ಕರ್ಕೊಬಂದಿನ?
ಅರ್ಧಂಬರ್ಧ ಎಣ್ಣೆ ತೆಗೆದ ಮೇಲೆ ಬೆಂಕಿ ಹೋದೆ ನೀನು ಇನ್ನು ಇಷ್ಟಕ್ಕೆ. ಅವತ್ತೇ ಅವ್ನು ಕಾಪಾಡಿದ್ವಿ ನಾವು ನಮ್ಮನ್ನ.
ಅಣ್ಣ, ಇಂಜಿನಿಯರ್ MB ಬರೀತ್, ನಾನು ಏನು ಮಾಡೋಕ್ಕಾಗತ್ತಣ್ಣ? ನಾನು ಬರೀನ MB?
ನೀನು ಬ್ಯಾಡ, ನೀನು MB ಬರೆಯೋದು ನೀನೇ, ಆ ಸೋಮ ಕೊಡೋದು ನಿನಗೆ, ಇಬ್ಬರು ಒಂದೇ ಕ್ಯಾಸ್ಟ್. ಏನು ಶಾರ್ಟ್ ನಿಮ್ಮ ನಾವು ಇಲ್ಲಿ? ಏಯ್, ಅವ್ನು ಇಂಜಿನಿಯರ್ಗಳು ಮೆಟ್ಟ ಕೊಟ್ಬಿಟ್ಟು ನಾನು ರೇಗಿಸ್ಬಿಟ್ಟಿರ್ತೀನಿ.
ಅಲ್ಲಣ್ಣ, ಮತ್ತೆ ಜೀರಾ ಮಾಡಿಸೋದು ನಿಮ್ಗೆ ಗೊತ್ತಿಲ್ಲ ಮತ್ತೆ ಜೀರಾ.
ಏ, ಜೀರೋ ಮಾಡಂಗಿಲ್ಲ, MB ಬರೀತಾ ಅಂತ ಹೇಳೋದ ನಾವು.
ಜೀರಾ ಮಾಡೋದು ಸಮಥಿಂಗ್ ಅಂತ ಇಲ್ಲ, ಏನೋ ಆಪ್ಷನ್ ಅವಂತ ಇರೋದು.
ಆಪ್ಷನ್ ಇವ್ ನಮ್ಗೆ ಹೇಳ್ಬೇಕಾ? ಯಾಕೆ ಹೇಳ್ತಾನೆ ಏನ ಎಸ್? ಏಯ್ ಏಯ್, ಸಪ್ಲೈ ಬಿಲ್ಲ ಇವ್ನು ಹೇಳೋದನ್ನ ಕೇಳಿ ಅಂತ ನೀವು ಬಾಯ್ ಬಿಟ್ಟು ನನಗೆ.
ಯಾವ ಇದಾವಣ್ಣ?
ಎಂಟ್ರಿ ಇದಾವ.
ಸಪ್ಲೈ ಎಂಟ್ರಿ ಮಾಡಿ ಸಪ್ಲೈ
ಕೇಳ, ನಾನು ಬಾಯ್ ಬಿಟ್ಟು ಕೇಳ್ದೆ ಕಣಲೇ ಹೇಳಿರೋದು.
ಸರ್, ನಮ್ಮ ಹೆಸರು ವಿಶ್ವೇಶ್ವರಯ್ಯ ಅಂತಂದು ಟಿ. ನಾನು ಜಾಜೂರು ಗ್ರಾಮ ಪಂಚಾಯತಿಯಲ್ಲಿ ಡಾಟಾ ಎಂಟ್ರಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಸರ್. ಇದು ನನ್ನ ಮೇಲೆ ಹಲವಾರು ಮೆಂಬರ್ಗಳು, ಸದಸ್ಯರು, ಕೆಲವರು ಭಾಳ ಜನ ಈ ಥರ ಮಾಡಿದ್ದಾರೆ. ಇವರು ಅಧ್ಯಕ್ಷರು, ಮೆಂಬರು, PDO ಎಲ್ಲ ಸೇರಿ ನಾವು TP ಪಂಚಾಯತಿಯಲ್ಲಿ ಎಲ್ಲ ಕಲಾಕಿ ಎಲ್ಲ ರಾಜಿ ಮಾಡಿ ಹೋದ್ರು. ಮತ್ತೆ ಮುಂದೆ ಈ ಸತಿ ಆಗ್ದಂಗೆ ನೋಡ್ಕೊಂತೀವಿ, ಮಾಡ್ಕೊಂಡು ಹೋಗಿ ನೀವೇ ಕಂಪ್ಯೂಟರ್ ಆಪರೇಟರ್ ಆಗಿ ಅಂತಂದು ಹೇಳಿದ್ರು. ನಾವೇನು ಮಾಡಿ ಅದಕ್ಕೆ ಸಿದ್ಧವಾದ್ವಿ. ಸರಿ, ನೆಕ್ಸ್ಟ್ ಟೈಮ್ ಆದರೆ ನಾವು ಕಂಪ್ಲೇಂಟ್ ಕೊಡೋದಂತೂ ಗ್ಯಾರಂಟಿ ಅಂತ ನಾವು ಹೇಳಿದ್ವಿ. ಅವರು ಒಪ್ಕೊಂಡ್ರು. ಮತ್ತೆ ಇವರು ಸಿದ್ದೇಶ್ವರನ ನಾಗಗೊಂಡಳ್ಳಿ ಸಿದ್ದೇಶ್ ಸದಸ್ಯರು ಬಂದು ಫುಲ್ ಡ್ರಿಂಕ್ಸ್ ಮಾಡಿದ್ದಾರೆ.
ಬಂದ್ಬಿಟ್ಟು ನನ್ನ NM ಅವರು ಯಾಕೆ ಜೀರೋ ಅದು ಅಂತ ಕೇಳಿದ್ರು. ಸರ್, ಜೀರೋ ಆಗಿರೋದು MB ಬರ್ದಿಲ್ಲ, ಒಂದು ತಿಂಗಳು ಆಗಿದೆ ಮುಗ್ದೋಗಿ. MB ಬರೆಯೋರು ಯಾರು? ಇಂಜಿನಿಯರ್. ಇಂಜಿನಿಯರ್ ಕೇಳ್ರಿ ಅಂತ ಕೇಳಿದೆ ನಾನು, ಹೇಳ್ದೆ. ನಮ್ಮ ವರ್ಕ್ ಮುಗ್ದಿದೆ, ಇನ್ನು ಮುಂದೆ ಪ್ರೊಸೀಜರ್ ಮಾಡೋದು ಯಾರು? ಇಂಜಿನಿಯರ್. ಅದಕ್ಕೆ ಇಂಜಿನಿಯರ್ ಕೇಳ್ರಿ ಅಂತಂದೆ. ಅದಕ್ಕೆ ಅವ್ರೇನು ಹೇಳಿದ್ರು, ಇಂಜಿನಿಯರು ನೀನು ಒಂದೇ ಜಾತಿ ಮಾದಿಗ, ಅದಕ್ಕೆ ನೀನು ನಮ್ಮ ವರ್ಕ್ ಮಾಡಿಲ್ಲ ಅಂತ ಈ ತರ ಶಬ್ದಗಳು ಬಂದು ಸರ್ ಅವ್ರ ಬಾಯಿಂದ. ಆಗ ನಾವೇನ್ ಮಾಡಿದ್ವಿ, ವಿಡಿಯೋ ಮಾಡ್ಕೊಂತಿದ್ವಿ ಸರ್. ಈ ತರ ಮಾಡ್ತಾರ ನಾವು ಗೊತ್ತಿತ್ತು, ವಿಡಿಯೋ ಮಾಡ್ಕೊಂತಿದ್ವಿ ಸರ್. ಅದಕ್ಕೆ ಅವ್ರ ಜೊತೆಗೆ ಇಬ್ರು ಇದ್ರು ಸರ್, ಇನ್ನ ನಾಲ್ಕು ಅವನ ಜೊತೆಗೆ ಸದಸ್ಯರ ಜೊತೆಗೆ ಅವ್ರ ಜೊತೆಗೆ ಇಬ್ರು ಇದ್ರು ಸರ್. ಹಂಗಾಗಿ ವಿಡಿಯೋ ಮಾಡ್ಕೊಳ್ಳೋದು ಅವ್ರು ಹೇಳ್ಬಿಟ್ರು, ಸಿದ್ದೇಶ್ ನಿಮ್ದು ಮಾತಾಡೋದು ವಿಡಿಯೋ ಮಾಡ್ಕೊಂಡ್ರೆ ಅಂತಂದು ಹೇಳಿದ್ರು ಸರ್. ಆ ತಕ್ಷಣನೇ ನಾನು ಸೇವ್ ಮಾಡಿದೆ, ಮತ್ತೆ ಅವರು ಫೋನ್ ಕಚ್ಕೊಬಿಟ್ರು ಸರ್ ನಮ್ದು. ಅಲ್ಲಿಗೂ BFT ಇದ್ರು ಸರ್. ಅಣ್ಣ ನೀವೇಮೋ ಉಣ್ಣಿ ನೀವು ಆ ಥರ ಮಾತಾಡೋದು, ಕ್ಯಾಸ್ಟಿಸಮ್ చేయొద్దు, ఏముంటే మాట్లాడోదు, ಕ್ಯಾಸ್ಟಿಸಮ್ ಮಾట్లాಡೋదని BFT Renukamma ಅಂತ ಹೇಳಿದ್ರು ಸರ್ ಈ ಮಾತು. ಅಲ್ಲಿಗೆ ಅಷ್ಟು ಸುಮ್ಮನಾಗಿ ಮತ್ತೆ ಆಮೇಲೆ ಒಂದು ಫೋನ್ ಕಚ್ಕೊಬಿಟ್ಟೆ ಸರ್. ಫೋನ್ ಕಚ್ಕೊಂತಿದ್ದಂಗೆ ನಮ್ಮದು ಎಲ್ಲಿ ಹೊಡಗ್ತಾನೆ ಫೋನ್ ವಿಡಿಯೋ ಎಲ್ಲ ಹೋಗ್ತಾವಂತಂದು ನಾನು ಮತ್ತೆ ರಿಟರ್ನ್ ಕಚ್ಕೊಬಿಟ್ಟೆ ಸರ್. ನನ್ನ ಹೊರಗಡೆ ಹೋಗೋಕೆ ಬಿಡಲಿಲ್ಲ. ಆ ಸಿದ್ದೇಶನ ಜೊತೆಗೆ ಇಬ್ಬರು ಬಂದಿದ್ರು ಸರ್. ಅವರಿಬ್ರು ಮತ್ತು ಸಿದ್ದೇಶ ಮೂವರು ನನ್ನ ತಪ್ಕೊಂಡ್ಬಿಟ್ರು ಸರ್. ತಪ್ಕೊಂತಿದ್ದಂಗೆ ಮೊಬೈಲ್ ಕಚ್ಕೊಳಕ್ಕೆ ಟ್ರೈ ಮಾಡಿದೆ ಸರ್ ಅವರು. ನಾನು ಯಾವುದೇ ಕಾರಣಕ್ಕೂ ಮೊಬೈಲ್ ಅವ್ರು ಕೊಡಲಿಲ್ಲ, ಯಾವುದೇ ಕಾರಣಕ್ಕೂ ಮೊಬೈಲ್ ಕೊಡಲಿಲ್ಲ. ಮತ್ತೆ ನಾವು ಅವ್ರನ್ನ ಹಿಂಗೆ ಹಿಗ್ಗ ಮುಗ್ಗ ಆಡ್ಬಿಟ್ರು ಸರ್. ನಾನು ನಮ್ಮದು ಜೋಬ್ ಹರಿತು, ಅಂಗಿ ಜೋಬು, ಮತ್ತೆ ಬಲಗೈದು ತೋಳ ಹರಿತು. ಅವ್ರ ಜೊತೆಗೆ ಹಿಗ್ಗಿಗ್ಗ ಮೊಗ್ಗ ಮಾಡ್ಕೊಂಡು ಎದೆಗೆ ಹಿಂಗೆ ಅಂದ್ರು. ನಾನು ಸ್ವಲ್ಪ ಎದೆ ಇದಾಗಿದೆ, ಎಕ್ಸ್ರೇ ಮಾಡಿಸಿದ್ವಿ, ಮತ್ತೆ MLCನೂ ಮಾಡಿಸಿದ್ವಿ. ಅವಾಗ ನಾವು ಸೊಂದು ಗುಂಟೆ ಹೊಡ್ ಬಂದು ಸರ್, ಬೈಕ್ನಾಗ ಹಿಂದ್ಗಡೆ ನನ್ನ ಅಟ್ಯಾಚ್ಕೊಂಡು ಬಂದರು. ಅದೇ ಟೈಮಲ್ಲಿ 2 ಗಂಟೆ ಹಂಗೆ 2 ಕಾಲಂಗೆ ಒಂದು SLG bus ಬಂತು ಪರಶುರಾಂಪುರಕ್ಕೆ. ನಾ ಅದೇ ಥರನೇ ಹಂಗೆ ಸೊಂದು ಗುಂಟೆ ಓಡ್ ಬಂದು ಬಸ್ ಹತ್ಕೊಂಡು ನಾನು ಅಡ್ಮಿಟ್ ಆಗಿ MLC ಮಾಡಿಸ್ಬಿಟ್ಟೆ ಸರ್.
ದೂರು ಕೊಟ್ಟಿದ್ದೀರಾ?
ಏನು ಸರ್?
ಸ್ಟೇಷನ್ ದೂರು ಕೊಟ್ಟಿದ್ದೀರಾ?
ಏನು ಕೊಟ್ಟಿಲ್ಲ ಸರ್.
ದೂರು ಕೊಟ್ಟಿಲ್ಲ?
ಅಲ್ಲ, ದೂರು ಕೊಟ್ಟಿದ್ದೀನಿ ಸರ್. ದೂರ ಅಂದರೆ ಇದು ಅವ್ರು ಬಂದು ನಮಗೆ MLC ಮಾಡ್ಕೊಂಡು ಹೋದ್ರು. ನಮ್ಮ ತಂದೆಯವ್ರು ಒಂದು ಕಂಪ್ಲೇಂಟ್ ಕೊಟ್ಟರು, ನಾವೊಂದು ಕಂಪ್ಲೇಂಟ್ ಕೊಟ್ಟಿವಿ.
ಕಂಪ್ಲೇಂಟ್ ಕಾಪಿ ಇದೆ ನಿಮ್ಮ ತೆಗೆದಾವ? ಕಾಪಿ ಇದಾವ?
ಹ್ಞೂ ಸರ್, ಇದಾವೆ ಸರ್.
ಇದು ವಾಟ್ಸಪ್ಗೆ ಹಾಕ್ರಿ
ಸರ್. ತಂದೆ ಹತ್ರ ಇದಾವೆ, ಇವರು PTMS ಕೇಳಿದ್ರೆ ಹೇಳ್ತಾರೆ.
ಅಲ್ಲಲ್ಲ, ನೀವು ಕಂಪ್ಲೇಂಟ್ ಕಾಪಿ ಇದಾವಲ್ಲ ಅವನ್ನ ಅವು ಹಾಕ್ರಿ.
ಹ್ಞೂ ಸರ್, ಅವರು ನಮ್ಮ ತಂದೆ ಹತ್ರ ಇದಾವೆ, ಅವ್ರು ಕೀಪ್ಯಾಡ್ ಮೊಬೈಲ್ ಅವ್ರ ಜೊತೆಗೆ ಇದ್ದಾರೆ, ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗ್ತಾರೆ ಸರ್.
ಹಾಂ ಹಾಂ. ಆಮೇಲೆ ನಿಮ್ಮದೊಂದು ಫೋಟೋ ಹಾಕ್ರಿ ನನಗೆ.
ಹಾಂ, ಫೋಟೋ ಹಾಕ್ತೀನಿ.
ಗ್ರಾಮ ಪಂಚಾಯತ್ ಕಚೇರಿ ಒಂದು ವಿಡಿಯೋ ಹಾಕ್ರಿ.
ಹಾಂ ಸರ್, ಹಾಕ್ತೀನಿ ಸರ್.
ಇದೆ ಅಲ್ಲಿದ್ದೀರಾ? ಗ್ರಾಮ ಪಂಚಾಯತ್ ಇದ್ದೀರಾ?
ಸರ್, ವಿಡಿಯೋ ನಿನ್ನೆ ಮಾಡಿರೋ ಇದೆ ಸರ್.
ಹಾಂ, ಗ್ರಾಮ ಪಂಚಾಯತ್ ಕಚೇರಿ ವೀಡಿಯೋ ಹಾಕ್ರಿ.
ಹ್ಞೂ ಸರ್.
ಆಮೇಲೆ ನಿಮ್ಮದೊಂದು ಫೋಟೋ ಹಾಕ್ರಿ.
ಹಾಂ, ಹಾಕ್ತೀನಿ ಸರ್.
ಆಮೇಲೆ ಇವು ನೀವು ಕಂಪ್ಲೇಂಟ್ ಇದ್ದರೆ ಯಾರ ತೆಗೆದು ನಿಮ್ದು ಇದ್ದರೆ ಹಾಕಿ ನನಗೆ ಹಾಕ್ರಿ. ನನಗೆ ಕಂಪ್ಲೇಂಟ್ ಕೊಟ್ಟರೆ ನೀವು ಪರಶುರಾಮ ಸ್ಟೇಷನ್ಗೆ ನಿಮ್ಮ ತಂದೆಯವ್ರು ಕೊಡೋರಲ್ಲ.
ಹ್ಞೂ ಸರ್.
ಅದೊಂದು ಕಾಪಿ ಅದೊಂದು ಹಾಕ್ರಿ, ನನಗೆ ವಾಟ್ಸಪ್ ಹಾಕ್ರಿ.
ಹಾಕ್ತೀನಿ ಸರ್, ಓಕೆ.
ಸುತ್ತ ಹಾಕ್ರಿ, ಸುದ್ದಿ ಮಾಡೋಣ. ಆ ಗ್ರಾಮ ಪಂಚಾಯತ್ ಸದಸ್ಯನ ಸಿದ್ದೇಶ್ ಅಂತಲ್ಲ?
ಹ್ಞೂ ಸರಿ, ಆಯ್ತು. ಹ್ಞೂ ಸರ್, ಗ್ರಾಮ ಪಂಚಾಯತ್ ಸದಸ್ಯರು ಸಿದ್ದೇಶ್ ಅಂತ ಅವರೇ ಸರ್ ನಮ್ಮ ಮೇಲೆ ಬಂದು.
ಹಾಂ, ಸರಿ ಸರ್, ಆಯ್ತು.